ప్రియతమ నాయకుడు డాక్టర్ కె సుధాకర్ వాళ్ళకి అందరూ కూడా పుష్పమాలిక సమర్పిస్తా ఉన్నారు బంధువులారా.
ಚೇಳೂರಿನಲ್ಲಿ ಭರ್ಜರಿ ಪ್ರಚಾರ ನಡೆಸಿದ ಡಾಕ್ಟರ್ ಕೆ ಸುಧಾಕರ್. Chikkaballapur ಜಿಲ್ಲೆ Bagepalli ವಿಧಾನಸಭಾ ಕ್ಷೇತ್ರದ ಹೋಬಳಿ ಮಟ್ಟದಲ್ಲಿ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಭರ್ಜರಿ ಪ್ರಚಾರ ಕೈಗೊಂಡಿದ್ದು, ಅದರಂತೆ chelur ಪಟ್ಟಣದಲ್ಲಿ ಕೈಗೊಂಡಿದ್ದ ಚುನಾವಣೆ ಪ್ರಚಾರದಿಂದ ತಾಲೂಕು ಕಾರ್ಯಕರ್ತರಿಂದ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡಿದ್ದಾರೆ. ಪಟ್ಟಣದಲ್ಲಿ ಕೈಗೊಂಡಿದ್ದ ರೋಡ್ ಶೋನಲ್ಲಿ ಮೈತ್ರಿ ಅಭ್ಯರ್ಥಿ ಪರ ಜೆಡಿಎಸ್ ನಾಯಕರಾದ ಹರಿನಾಥ ರೆಡ್ಡಿ ಹಾಡಿ ಹೊಗಳಿದ್ದಾರೆ. Chikkaballapur ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಮತ್ತು ಬಿಜೆಪಿ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರು ಉತ್ತಮ ಅಭ್ಯರ್ಥಿ. ಅವರು ಗೆಲುವು ಸಾಧಿಸಿದ್ರೆ ಇಡೀ ದೇಶಕ್ಕೆ ಮಾದರಿಯಾಗುತ್ತಾರೆ. ದೇಶಕ್ಕೆ ಪ್ರಧಾನಿ ಮೋದಿ ಯಾವ ರೀತಿ ಮಾದರಿಯಾಗಿದ್ದಾರೋ ಕರ್ನಾಟಕಕ್ಕೆ ಸುಧಾಕರ್ ಅಣ್ಣ ಕೂಡ ಅದೇ ರೀತಿ ಮಾದರಿಯಾಗಲಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, Bagepalli ಜನ ಎಂದರೆ ಮಟ್ಟಿ ಕಾದು ಮಂಚಿ ಮನಸ್ಸುನ್ನ ಮನುಷ್ಯರು ಅಂದ್ರೆ ತಾಲೂಕಿನ ಜನ ಮಣ್ಣು ಅಲ್ಲ, ಒಳ್ಳೆಯ ಮನಸ್ಸುಳ್ಳ ಮನುಷ್ಯರು ಎಂದು ಹೇಳುವ ಮೂಲಕ ಮತದಾರರ ಮನಸ್ಸು ಗೆದ್ದಿದ್ದಾರೆ.
Bagepalli లో ఎంత ఓట్లు ఇస్తారు? ఈ బారి 400. మీ లోక్సభ సభ్యులు 400 లోక్సభ సదస్యులున్న గుంపులో ఉండాలా, కేవలం 40 మందిలో ఉండాలా? 400లో ఉండాలంటే నరేంద్ర మోదీ గారు ప్రధానమంత్రి ఉండే చోట్లో ఆ గుంపులో ఉండాలంటే నాకు మీరు ఆశీర్వాదం చేయాలా?
ಮುಂದುವರಿಸುತ್ತಾ ಕಾಂಗ್ರೆಸ್ ಪಕ್ಷ ಹಾಗೂ ಅಭ್ಯರ್ಥಿ ವಿರುದ್ಧ ಗುಡುಗಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಥಳೀಯರಲ್ಲ, ರಾಜಕೀಯ ಅನುಭವ ಇಲ್ಲ, ರೈತರ ಹಾಗೂ ಬಡ ಕುಟುಂಬಗಳ ಬಗ್ಗೆ ಕಾಳಜಿ ಇಲ್ಲ ಎಂದು ಗುಡುಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮಾತನಾಡಿ, ಸರ್ಕಾರ ಮಹಿಳೆಯರಿಗೆ 2000 ನೀಡುತ್ತಿದ್ದು ಮತ್ತೆ ಅದೇ ಕುಟುಂಬದಿಂದ 4000 ತಿಂಗಳಿಗೆ ಕಿತ್ತುಕೊಳ್ಳುತ್ತಿದೆ. ಅದು ಜನಸಾಮಾನ್ಯರಿಗೆ ತಿಳಿಯುತ್ತಿಲ್ಲ. ಒಂದು ಕೈಯಿಂದ 2000 ಕೊಟ್ಟು ಮತ್ತೊಂದು ಕೈಯಿಂದ 4000 ಕಿತ್ತುಕೊಳ್ಳುತ್ತಿರುವ ಸರ್ಕಾರ ಅಭಿವೃದ್ಧಿಗೆ ಮತ ನೀಡಬೇಕಾ? ನಿಮ್ಮ ಜೀವನ ಶಾಶ್ವತವಾಗಿ ಹಸನಾಗಲು ಹಗಲು ಇರುಳು ದುಡಿಯುತ್ತಿರುವ ನಮ್ಮ ಪ್ರಧಾನಿಗಳ ಕೈ ಬಲಪಡಿಸಲು ನನಗೆ ಮತ ನೀಡಬೇಕಾ? ನೀವೇ ಹೇಳಿ ಎಂದಿದ್ದಾರೆ.
కమలం గుర్తు, ఈ గుర్తుకి 26వ తారీఖు జరగబోయే ఎలక్షన్ లో బూతు బూతున, ఊరు ఊరున మీరంతా కూడా మెజార్టీ ఇచ్చినట్లయితే ఖచ్చితంగా కూడా వాళ్ళ మనకు సేవ.